ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಸಿಪಾಯಿ ಸಭಾಂಗಣದಲ್ಲಿ Association of Lions Club International ಜಿಲ್ಲೆ ಇನ್ನೂರ ಅರವತ್ತೆಂಟು ಎಸ್ ಮಂಡ್ಯ ಹಾಗೂ ಮಂಡ್ಯ ಸಕ್ಕರೆನಾಡು ಅಲಯನ್ಸ್ ಸಂಸ್ಥೆ ಇವರ ಆಶ್ರಯದಲ್ಲಿ ನಡೆದಂತಹ ಸಿ ಕೆ ನವ್ಯಶ್ರೀ ಮತ್ತು ತಂಡದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಹಾಗೂ ನೂತನವಾಗಿ ಮಂಡ್ಯ ಶಿಕ್ಷಕ ಅಲಯನ್ಸ್ ಸಂಸ್ಥೆ ಉದ್ಘಾಟನೆ ಪಾದಾರ್ಪಣೆ ಕಾರ್ಯಕ್ರಮದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ನಾಗರಾಜು ವಿ ಭೈರಿ ಹಾಗೂ ರಾಜ್ಯಪಾಲರಾದ ಕೆ ಟಿ ಹನುಮಂತು ಅವರು ಸಸಿಗೆ ನೀರೆರೆಯುವ ಮೂಲಕ ಗಣ್ಯರೊಂದಿಗೆ ಉದ್ಘಾಟಿಸಿದರು. ವೇದಿಕೆಯ ಅಧ್ಯಕ್ಷತೆ ವಹಿಸಿದ್ದ ಎರಡನೇ ಉಪ ರಾಜ್ಯಪಾಲರಾದ ಕೆ ಆರ್ ಶಶಿಧರ ಈಚ್ಕೆರೆ ಅವರ ಸಮ್ಮುಖದಲ್ಲಿ ಸರ್ಕಾರಿ ಶಾಲೆಗಳಿಗೆ ಸಮವಸ್ತ್ರ ಮತ್ತು ನೋಟ್ಬುಕ್ಗಳನ್ನು ಶಿಕ್ಷಕರ ಮೂಲಕ ಭಾಷಾ ಶಬ್ದಕೋಶಗಳನ್ನು ವಿತರಿಸಲಾಯಿತು.
ಆಂಗ್ಲ ವಿತರಿಸಲಾಯಿತು.
ಇದೇ ಸಂದರ್ಭದಲ್ಲಿ ಮಂಡ್ಯ ಶಿಕ್ಷಕ ಅಲಯನ್ಸ್ ಸಂಸ್ಥೆ ಹಾಗೂ ಮಂಡ್ಯ ಸಕ್ಕರೆನಾಡು ಅಲಯನ್ಸ್ ಸಂಸ್ಥೆಯ ನೂತನ ಪದಾಧಿಕಾರಿಗಳು ಅಧಿಕಾರ ಸ್ವೀಕರಿಸಿದರು ಮತ್ತು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಒಂದನೇ ಉಪರಾಜ್ಯಪಾಲ ಎಚ್ ಮಾದೇಗೌಡ ಹಾಜರಿದ್ದರು. ಚಂದ್ರಶೇಖರ್ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ನಾಗರಾಜ್ ವಿ ಬೈರಿ ಅವರನ್ನು ಅಭಿನಂದಿಸಲಾಯಿತು. ಬಳಿಕ ಅಲಯನ್ಸ್ ಸಂಸ್ಥೆ ರಾಜ್ಯಪಾಲ ಕೆ ಟಿ ಹನುಮಂತು ಮಾತನಾಡಿದರು.
ಅಲಯನ್ಸ್ ಸಂಸ್ಥೆ ಅಂತಂದ್ರೆ ಈ ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಈ ಬಹಳ ಮುಖ್ಯವಾದದ್ದು ಅಂತಂದ್ರೆ ನಾಯಕತ್ವದ ಗುಣಗಳನ್ನ ಬೆಳೆಸ್ಕೊಡ್ಲಿಕ್ಕೆ ಇದು ಒಂದು ಒಳ್ಳೆಯ ಸಹಕಾರಿ ಅಂತಕ್ಕಂಥದ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಜಿಲ್ಲೆಯಲ್ಲಿ ಈ ನಾಯಕತ್ವ ಬೆಳೆಸಲಿಕ್ಕೆ ನಾವು ಬಹಳಷ್ಟು ಕೆಲಸ ಮಾಡ್ತಾ ಮಾಡಿದ್ರು ಕೂಡ ಆ, ಬಹಳಷ್ಟು ಜನ ನಾಯಕತ್ವ ವಹಿಸ್ಕೊಳ್ಳಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆಂದ್ರೆ ನಾಳೆ ತಾವೆಲ್ಲರೂ ಕೂಡ ಒಂದು ಗವರ್ನರ್ ಆಗ್ತಕ್ಕಂಥವ್ರು. ಹಾಗಾಗಿ ಇನ್ನು ಮುಂದಾದ್ರೂ ಕೂಡ ಹೆಚ್ಚು ಹೆಚ್ಚು ತಾವು ನಾವು ಏನೇ ಅಲಯನ್ಸ್ ಕಾರ್ಯಕ್ರಮ ಮಾಡಿದ್ರು ಕೂಡ ಆ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರೆ ನೀವು ನಿಜವಾಗ್ಲೂ ಕೂಡ ನಾಯಕತ್ವ ಗುಣಗಳನ್ನ ಬೆಳೆಸ್ಕೊಳ್ಳಿಕ್ಕೆ ಸಹಾಯಕ ಆಗಿ ಸಹಕಾರಿ ಆಗುತ್ತೆ ಅಲ್ವಾ? ಬಹಳಷ್ಟು ಜನಕ್ಕೆ ಏನೋ ಆಸಕ್ತಿನೇ ಇರೋದಿಲ್ಲ, ಹಾಗಾಗಬಾರ್ದು. ಆಮೇಲೆ ಪ್ರತಿಯೊಂದು ಕ್ಲಬ್ಬು ಸಂಸ್ಥೆಯಲ್ಲೂ ಕೂಡ ಕೊನೆ ಪಕ್ಷ ತಿಂಗಳಿಗೆ ಒಂದ್ ಎರಡು ಕಾರ್ಯಕ್ರಮಗಳನ್ನಾದ್ರೂ ಕೂಡ ನೀವು ತಾವು ಮಾಡ್ಬೇಕು. ಸುಮ್ಮನೆ ಪೇಪರ್ ಕ್ಲಬ್ ಆಗ್ಬಾರ್ದು. ಮತ್ತೆ ಪ್ರತಿ ತಿಂಗಳು ಒಂದೊಂದು ಮೀಟಿಂಗ್ ಅಂತೂ ಕಂಪಲ್ಸರಿ ಮಾಡ್ಬೇಕು. ಯಾಕೆಂತಂದ್ರೆ ನಾವೆಲ್ಲ ಕ್ಲಬ್ನ ಪ್ರತಿ ಸದಸ್ಯರು ಕೂಡ ಸೇರಿ ಒಂದ್ ಕಡೆ ಮೀಟಿಂಗ್ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ವಿಚಾರ ವಿನಿಮಯಗಳನ್ನ ಮಾಡ್ಕೋಬಹುದು ಮತ್ತು ನಾವು ನೆಕ್ಸ್ಟ್ ಮಂತ್ಗೆ ಯಾವ ಸೇವಾ ಕಾರ್ಯಗಳನ್ನ ಒಂದು ಪ್ಲಾನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಕೂಡ ಇವತ್ತಿನಿಂದಲೇ ಸಕ್ರಿಯವಾಗುವಂತ ಕೆಲಸವನ್ನು ಮಾಡಿ. ನಮ್ಮ ಡಿಸ್ಟಿಕ್ ಇಂದಲೂ ಕೂಡ ಬಹಳಷ್ಟು ಅವಾರ್ಡ್ಗಳನ್ನ ಮಾರ್ಚ್ ತಿಂಗಳಲ್ಲಿ ಒಂದು ದೊಡ್ಡ ಅವಾರ್ಡ್ ಫಂಕ್ಷನ್ ಮಾಡಿ ಒಳ್ಳೆ ಗಣ್ಯರನ್ನ ಕರೆಸಿ ನಮ್ಗೆಲ್ಲ ಕೂಡ ಯಾರು ಹೆಚ್ಚು ಸೇವೆಯನ್ನು ಮಾಡ್ತಾರೆ ಅಂತ ಕ್ಲಬ್ಗಳನ್ನ best president, best club, best secretary, best treasurer, best D C, best Z C, best R C ಎಲ್ರಿಗೂ ಕೂಡ ಒಂದೊಂದು ಒಳ್ಳೆ ಅವಾರ್ಡ್ಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಅವಾರ್ಡ್ಗಳನ್ನ ಕೊಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು. ಮತ್ತೆ ಪ್ರತಿಯೊಬ್ರು ಕೂಡ ತಾವು ಏನು ಸೇವಾ ಕಾರ್ಯಗಳನ್ನ ಮಾಡ್ತೀರಾ, ಸುಮ್ಮನೆ ಸೇವಾ ಕಾರ್ಯ ಮಾಡ್ಬಿಟ್ಟು ವಾಟ್ಸಪ್ ಹಾಕೊಂಡು ಕೂತ್ಕೊಳ್ಳೋದಿಲ್ಲ. ನಮ್ದು ಅಲಯನ್ಸ್ ಒಂದು ಚಾನೆಲ್ ಇದೆ. ಆ ಚಾನೆಲ್ಗೆ ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅದರ ಒಂದು ಎರಡು ಫೋಟೋಗಳು, ಇಲ್ಲ ಅಂದ್ರೆ ಒಂದು ಮೂರು ನಾಲ್ಕು ನಿಮಿಷದ, ಆ, ಮೂರು ನಾಲ್ಕು ಸೆಕೆಂಡ್, ಒಂದು ಐದಾರು ಸೆಕೆಂಡ್ ಇದ್ರೂ ಪರವಾಗಿಲ್ಲ, ಅದೊಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ನೀವು.
ಆ ಚಾನಲ್ ನಿಮ್ಮ ನಂಬರ್ ಎಲ್ಲ ಗೊತ್ತಿದೆ ನಿಮಗೆ, ವಾಟ್ಸಪ್ ನಂಬರು ಪ್ರತಿನಿತ್ಯ ಬರ್ತಾ ಇರ್ತದೆ. ಹತ್ತನೇ ತಾರೀಕು ಒಳಗಡೆ ನೀವು ಆ ಚಾನಲ್ಗೆ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆಗ ನಿಮ್ಮ ಸರ್ವಿಸ್ ಆಕ್ಟಿವಿಟೀಸ್ಗೆ ಮನ್ನಣೆ ಸಿಗುತ್ತೆ. ಇಲ್ಲ ಅಂತಂದ್ರೆ, ನಿಮ್ ಕೆಲ ಆಗ್ಲಿಲ್ಲ ಅಂತಂದ್ರೆ ನನಗೆ ಕಳ್ಸ್ಕೊಡಿ, ನಾನು ಅದನ್ನ ಇಂಟರ್ನ್ಯಾಷನಲ್ಗೆ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಆಗ ನಿಮ್ಗೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ಮಾಡಿದಾಗ ನೋಡಿ, ಈಗ ಮೊನ್ನೆ ಹೊಸ ಕ್ಲಬ್ ಮಾಡಿದಂತ ಸುಮಾರು ಒಂದು ಹನ್ನೆರಡು ಜನಕ್ಕೆ ಎಲ್ಲರಿಗೂ ಕೂಡ ಅವಾರ್ಡ್ ಬಂದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಅವಾರ್ಡ್ಗಳನ್ನ, ಯಾಕೆಂತಂದ್ರೆ ಈ ಸಂಸ್ಥೆಗಳಲ್ಲಿ ಸೇವಾ ಕಾರ್ಯ ಮಾಡೋದು ಹೆಚ್ಚು ಹೆಚ್ಚು ಅವಾರ್ಡ್ ಸಿಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಆ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ, ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ವಿಷನ್ ಇವೆಲ್ಲವನ್ನು ಕೂಡ ನಿಮಗೆ ಬಿ ಎಸ್ ಟಿ ಸ್ಕೂಲಿಂಗ್ ಸಾಕಷ್ಟು ವಿಚಾರಗಳನ್ನ ತಾವು ನಮಗೆ ನಿಮ್ಗೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಟ್ಟಿದ್ದೀವಿ. ಮತ್ತೆ ನಾನು ಮತ್ತೆ ಅದನ್ನೇ ಹೆಚ್ಚು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಈಗಾಗಲೇ ನಮ್ದು ಸಂಸ್ಥೆ ಪ್ರಾರಂಭಕ್ಕೆ ಬರೀ ನಾಲ್ಕು ತಿಂಗಳಾದ ಆಗಿದೆ. ಈಗಾಗಲೇ ಮುನ್ನೂರ ಐವತ್ತು ಜನ ಸದಸ್ಯರಿದ್ದೀವಿ ನಾವು ಸಂಸ್ಥೆಯಲ್ಲಿ. ನಮ್ಮ ಉದ್ದೇಶ ಒಂದು ಸಾವಿರ ಜನ ಸದಸ್ಯರನ್ನಾದರೂ ಕೂಡ ಈ ಸಂಸ್ಥೆಗೆ ಸೇರಿಸಬೇಕು ಅಂತಕ್ಕಂಥದ್ದು. ಯಾಕೆಂತಂದ್ರೆ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ನಾಗರಾಜ್ ಬೇರೆ ಇರೋದು ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಂಸ್ಥೆ. ಈಗ ನಾವು ಸೇರ್ಕೊಂಡಾಗ ಇಪ್ಪತ್ತು ಸಾವಿರ ಸದಸ್ಯರಿದ್ರು, ಈಗ ನಲವತ್ತು ಸಾವಿರ ಸದಸ್ಯರಾಗಿದ್ದಾರೆ ನಮ್ಮ ಅಲಯನ್ಸ್ ಸಂಸ್ಥೆಗೆ, ಅಂತಾರಾಷ್ಟ್ರೀಯ ಸಂಸ್ಥೆಗೆ. ಹಾಗಾಗಿ ನೀವು ಕೂಡ ಹೆಚ್ಚು ಹೆಚ್ಚು ಸದಸ್ಯರನ್ನ ನಮ್ಮ ಸಂಸ್ಥೆಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿ ನೀವು ಬೆಳೀರಿ, ಬೇರೆಯವ್ರನ್ನೂ ಕೂಡ ನಮ್ಮ ಸಂಸ್ಥೆಗೆ ಸೇರೋದ್ರ ಮುಖಾಂತರ ಅವರನ್ನು ಕೂಡ ಬೆಳೆಸಿ ಹಾಗೆ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಾನು ಇನ್ನೇನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ, ಸಮಯದ ಅಭಾವ ಇರೋದ್ರಿಂದ. ಬಹಳಷ್ಟು ಮಹಿಳೆಯರೆಲ್ಲ ಅವ್ರ ಮನೆಗೆ ಹೋಗ್ಬೇಕಾಗಿರೋದ್ರಿಂದ ಈ ಈ ಒಂದು ಏನು ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ಕೆ ಶಶಿಧರ್ ಜಿಗೆ ನಿಮಗೆಲ್ಲ ಗೊತ್ತು, ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ. ನನಗೆ ಈ ಭಗೀರಥ ಭಗೀರಥ ಅಂತ ಹೇಳ್ತಾರೆ ಅಂತ ಇದು ಮಾಡಿದ್ರೆ ಅವರು ಈ ಅದಕ್ಕೆ ಒಂದು ಕಥೆನೇ ಇದೆ, ಈ ಗಂಗಾ ನದಿ ಅದೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಆ ಭಗೀರಥ ಅಂತ ಹೆಂಗೆ ಹೆಸರು ಬಂತು ಅಂತ. ನಾನು ಹೆಂಗೆ ಎಲ್ಲ ಭಗೀರಥ ಭಗೀರಥ ಪ್ರಯತ್ನ ಭಗೀರಥ ಪ್ರಯತ್ನ ಅಂತೇಳಿ ಆ, ಹೆಂಗೆ ಇದಾಗುತ್ತೆ ಅಂತೇಳಿ ಬೆಳಿಗ್ಗೆ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ. ಅದು ಹೇಳ್ತಾ ಹೋದ್ರೆ ಗಂಟೆ ಗಂಟೆ ಟೈಮ್ ಆಗುತ್ತೆ. ತಾವು ಯೂಟ್ಯೂಬ್ ಹೋಗಿ ಚೆಕ್ ಮಾಡಿ ಭಗೀರಥ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ. ಅಂತ ಭಗೀರಥ ಪ್ರಯತ್ನ ಮುಖಾಂತರ ನಾನೇ ನನ್ನ ಎರಡು ಸಂಸ್ಥೆಗಳನ್ನ ಸೆಪರೇಟ್ ಆಗಿ ಇನ್ಸ್ಟಾಲೇಷನ್ ಮಾಡ್ಬೇಕು ಅಂತ ಇವತ್ತು ಮಾಡಿದ್ದಾರೆ. ಅದ್ರ ಮುಂದೆ ಆ, ಜಿಲ್ಲಾ ರಾಜ್ಯಪಾಲರು ಕೂಡ ಅವರು ಬರೋರಿದ್ದಾರೆ. ಹಾಗಾಗಿ ಅವರಿಗೆ ಒಳ್ಳೆಯ ಭವಿಷ್ಯ ಕೂಡ ಇದೆ ಹಾಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಂತ ಶಿಶಿರ ಈಜ್ಗೆರೆ ಮತ್ತು ಅವರೆಲ್ಲ ತಂಡಕ್ಕೆ, ಮತ್ತೆ ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರ ಬಗ್ಗೆ ನಿಮಗೆ ಹೆಚ್ಚು ಹೇಳಂಗಿಲ್ಲ. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅವರು ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಾದೇವರು, ಮೀನಾ ಪಟೇಲ್ ಅವರು ಎಲ್ಲರೂ ಕೂಡ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ರತ್ನಮ್ಮನವರು ಈಗ ಸ್ವಲ್ಪ ಬಿಸಿ ಆಗ್ಬಿಟ್ಟಿದ್ದಾರೆ ಅವರು, ಎಲ್ಲರೂ ಕೂಡ ಒಂದು ಒಮ್ಮತದಿಂದ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಮತ್ತೆ ಇನ್ನೊಂದು ಬಹಳ ಮುಖ್ಯ, ರೈತ ಸಭಾಂಗಣದಲ್ಲಿ ಕೆ ವಿ ಶಂಕರೇಗೌಡ ಪ್ರಶಸ್ತಿ ಪ್ರದಾನ ಅಂತ ಹೇಳಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಮ್ಮ ಇನ್ನೂರ ಅರವತ್ತೆಂಟು ಎಸ್ ಜಿಲ್ಲೆಯಿಂದ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಸಾವಿರ ಆ, ಒಂದು ಪ್ರಶಸ್ತಿಯನ್ನ ಮತ್ತು ಪ್ರಶಸ್ತಿ ಫಲಕವನ್ನು ನೀಡುವಂತ ಕೆಲಸವನ್ನ, ಇದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ, ರಾಜ್ಯ ಮಟ್ಟದ ನಾಯಕರನ್ನು ಕರೆಸಿ ನಾವು ಶಂಕರೇಗೌಡರ ಹೆಸರಿನಲ್ಲಿ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಈ ವರ್ಷ ಕನಕಪುರದ ರೂರಲ್ ಕಾಲೇಜು ನಮ್ಗೆಲ್ಲ ಗೊತ್ತಿದೆ, ಕನಕಪುರದ ಕರಿಯಪ್ಪನವರು ರೂರಲ್ ಕಾಲೇಜಿನಲ್ಲಿ ಎಷ್ಟು ಲಕ್ಷಾಂತರ ಮಕ್ಕಳಿಗೆ ಒಂದು ಅನ್ನ ಮತ್ತು ವಿದ್ಯೆ ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಆ ಸಂಸ್ಥೆಯನ್ನು ಗುರುತಿಸಿ ಅವರಿಗೆ ಈ ಬಾರಿ ಪ್ರಶಸ್ತಿಯನ್ನು ಕೊಡ್ತಾ ಇದೀವಿ. ಇಪ್ಪತ್ತೈದನೇ ತಾರೀಕು ನಾಲ್ಕು ಗಂಟೆಗೆ ಮಂಡ್ಯದ ರೈತ ಸಭಾಂಗಣದಲ್ಲಿ ನಾವೆಲ್ಲರೂ ಕೂಡ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೋತ್ಸಾಹವನ್ನು ಕೊಡಬೇಕು. ಮತ್ತೆ ನಮ್ಮ ಅಲಯನ್ಸ್ ಸಂಸ್ಥೆಗೆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ್ರಿಂದ ಒಂದು ಇಮೇಜ್ ಬಿಲ್ಡಿಂಗ್ ಕಾರ್ಯಕ್ರಮ ಅಂತೂ ಕೂಡ ಹೇಳಿದ್ರು ತಪ್ಪಾಗಲಾರ್ದಲ್ಲ. ಯಾಕಂದ್ರೆ ಸಂಸ್ಥೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಎಲ್ಲರಿಗೂ ಕೂಡ ಪರಿಚಯ ಆಗ್ಬೇಕು. ಇದಾದಪ್ಪ ಅಲಯನ್ಸ್ ಸಂಸ್ಥೆ ಪರವಾಗಿಲ್ಲ, ಇದೊಂದು ಇದೆಯಲ್ಲ ಮಂಡ್ಯದಲ್ಲಿ ಇಷ್ಟೊಂದು ಕೆಲಸ ಮಾಡ್ತಾರಲ್ಲ ಅಂತ ಗುರುತಿಸಲಿಕ್ಕೆ ಅದೊಂದು ಒಳ್ಳೆ ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ತಪ್ಪದೆ ಭಾಗವಹಿಸಿ ಇನ್ವಿಟೇಷನ್ ನ ಗ್ರೂಪ್ ಅಲ್ಲಿ ಎಲ್ಲರೂ ಕೂಡ ಹಾಕ್ತೀವಿ ಅಂತ ಹೇಳ್ತಾ.
ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅಲಯನ್ಸ್ ಸಂಸ್ಥೆಯ ಮುಖ್ಯಸ್ಥರಾದ ನೀನಾ ಪಟೇಲ್ ಅವರು ಅಲಯನ್ಸ್ ಸಂಸ್ಥೆ ಬಗ್ಗೆ ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ಒಗ್ಗೂಡ್ಸಿದ್ದಾರೆ. ಈ ತರ ಎಲ್ಲೂ ಈ ತರ ಒಗ್ಗಟ್ಟಾಗಿ ಬಂದು ಮಾಡುವಂತದ್ದು ಲಯನ್ಸ್ ಅಲ್ಲೂ ಇಲ್ಲ ಅಂತ ಅನ್ಕೋತೀನಿ ನಾನು. ಆದ್ರಿಂದ ಅವ್ರ ಬುದ್ಧಿವಂತಿಕೆನ ಮೆಚ್ಚಬೇಕಾಗುತ್ತೆ. ಹಾಗೇನೆ ನೀವೆಲ್ಲರೂ ಹೊರಗಡೆ ಹೋಗೋರಿದ್ದೀರಾ, ಇಲ್ಲಿ ಇಷ್ಟರಲ್ಲಾಗ್ಲೇನೆ ನಮ್ಮ ವಿಚಾರ ತಿಳಿಸಿದ್ದಾರೆ. ಆದ್ರೂ ಒಂದು ದಿನದಲ್ಲಿ ಇವೆಲ್ಲ ಅರ್ಥ ಮಾಡ್ಕೊಳಕ್ ಆಗಲ್ಲ, ಇದಕ್ಕೆ ತುಂಬಾ ದಿನ ಬೇಕು, ವರ್ಷಾನ್ಗಟ್ಲೆ ಬೇಕು. ಬುದ್ಧಿವಂತರು ಇರೋದ್ರಿಂದ ನಿಮ್ಗೇನ್ ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ಸ್ಟೂಡೆಂಟ್ಸ್ಗೆಲ್ಲ ಪಾಠ ಮಾಡಿ ಅಭ್ಯಾಸ ಇರೋದ್ರಿಂದ ನಿಮ್ಗೇನ್ ಹೇಳ್ಬೇಕಾಗಿಲ್ಲ. ಎಲ್ಲರೂ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತೇನೆ. ಹಾಗೇನೆ ಅಧ್ಯಕ್ಷರುಗಳು, ಎರಡು ಅಧ್ಯಕ್ಷರುಗಳಿಗೂ ಕೂಡ ಅಭಿನಂದನೆಯನ್ನ ತಿಳಿಸ್ತೇನೆ. ನಮ್ಮ ನಾಗರಾಜ್ ಬೈರಿ ಸರ್ ಹಾಗೂ ಹನುಮಂತಣ್ಣ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ, ಯಾಕಂದ್ರೆ ಬೆಳಿಗ್ಗೆ ಮನೆ ಬಿಟ್ಟು ಬಂದಿರೋದವ್ರು ಇಷ್ಟೊತ್ತಾದ್ರೂ ಅಷ್ಟೇ ಎನರ್ಜೆಟಿಕ್ ಆಗಿ ಇರೋದ್ರಿಂದ ನಮಗ್ ತುಂಬಾ ಖುಷಿ ಆಗ್ತಾ ಇದೆ. ಅವ್ರನ್ನ ನೋಡಿ ನಾವು ಕಲಿಬೇಕು ಅನ್ನೋ ತುಂಬಾ ಇದೆ. ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ.